ಮಹಾಸಭೆಗೆ ಬಂದಿರೋರು ಇವತ್ತು ಒಂದು ಒಂಬೈನೂರಿಂದ ಸಾವಿರ ಜನ ಸೇರೋರೆ. ಸಭೆ ಚೆನ್ನಾಗಿ ನಡೀತು. ಇದರಲ್ಲಿ ಸ್ವಲ್ಪ ಗೊಂದಲ ಆಗಿದೆ. ಅದನ್ನೆಲ್ಲ ನಾವು ಮಹಾಸಭೆ ನಮ್ಮ ಸಾಮಾನ್ಯ ಸಭೆಯಲ್ಲಿ ಚರ್ಚೆ ಮಾಡಿ ನಾವು ತೀರ್ಮಾನ ತಗೊಂತೀವಿ. ಅದ್ಯಾವುದೋ ಹತ್ತು ಸಾವಿರ ಅಂತ ಹೇಳ್ತಿರಲ್ಲ, ಅದೆಲ್ಲ ಬೋಗಸ್ಸು. ಸುಮ್ಮನೆ ಅವ್ರಿವ್ರ ಮಾತು ಕಟ್ಕೊಂಡು ಏನು ಮಾತಾಡೋಕೆ ಹೋಗ್ಬೇಡ. ಸುಮಾರು ಒಂದು ಇಪ್ಪತ್ತು ಕೋಟಿ ರೂಪಾಯಿ ವ್ಯವಹಾರ ನಡೀತಾ ಇದೆ ಇದುವರೆಗೂ. ಈ ನಾನು ಬಂದು ಇಪ್ಪತ್ತೈದು ವರ್ಷ ಆಯಿತು. ಇಪ್ಪತ್ತೈದು ವರ್ಷದಿಂದ ನಾವು ಯಾವುದೇ ಇಂಥ ಮಾತು ನಾವು ಕೇಳಿರಲಿಲ್ಲ. ಇವತ್ತು ಅದರಿಂದ ಕೇಳಿದ್ದೀವಿ. ನೆಕ್ಸ್ಟ್ ನಾನು ಅದು ಪರಿಶೀಲನೆ ಮಾಡಿ ಇದು ಮಾಡ್ಕೊತೀನಿ. ಪ್ರತಿಭಾ ಪುರಸ್ಕಾರ ಒಂದು ಮೂವತ್ತು ಮೂವತ್ತೆರಡು ಜನಕ್ಕೆ ಕೊಟ್ಟಿದ್ದೀವಿ. ಪ್ರತಿಯೊಬ್ಬರಿಗೂ ಎರಡೆರಡು ಸಾವಿರ. ನಮ್ಮ ನಮ್ಮ ಸೋಲದೇವನಹಳ್ಳಿ ನಮ್ಮ ಪಂಚಾಯಿತಿ ನಮ್ಮ ಸಾಂಗ್ ಸಹಕಾರ ಸಂಘ ಮೂವತ್ತ್ಮೂರು ಹಳ್ಳಿ ಸೇರ್ತದೆ. ಮೂವತ್ತ್ಮೂರು ಹಳ್ಳಿ ವ್ಯಾಪ್ತಿಗೆ ಮಾತ್ರ, ಬೇರೆ ಯಾರಿಗೂ ಕೊಟ್ಟಿಲ್ಲ. nelamangala ತಾಲೂಕಲ್ಲಿ ಹತ್ತೊಂಬತ್ತು ಸೊಸೈಟಿ ಉಂಟು. ತಾವೆಲ್ಲ ಮಾಧ್ಯಮದವರು ವೀಕ್ಷಣೆ ಮಾಡಿದ್ದೀರ. ಹತ್ತೊಂಬತ್ತರಲ್ಲಿ ಮೊದಲನೇ ಸೊಸೈಟಿ ಅಂದರೆ ಇಪ್ಪತ್ತೈದು ವರ್ಷದಲ್ಲೇ ನನಗೆ ಅವಾರ್ಡ್ ಕೊಟ್ಟರು ಬಿ ಡಿ ಸಿ ಸಿ ಬ್ಯಾಂಕಲ್ಲಿ. ಇವತ್ತು ಉನ್ನತ ಮಟ್ಟಕ್ಕೆ ಹೋಗ್ತಾ ಇರೋದೇ ನಮ್ಮ ಸಹಕಾರ ಸಂಘ, ಗಾಂಧಿ ಗ್ರಾಮ ವ್ಯವಸಾಯ ಸೇವಾ ಸಹಕಾರ ಸಂಘ. ನಮ್ಮ ಸಿಬ್ಬಂದಿಗಳು ಅದೇ ಥರ ಕೆಲಸ ಮಾಡ್ತಾರೆ. ಯಾವುದೇ ನಮ್ಮ ಆಡಳಿತ ಮಂಡಳಿಯವರು ಅಷ್ಟೇ. ಅವನೇನೋ ಒಂದು ಕೇಳ್ತಿದ್ದ, ಐದು ಸಾವಿರ ಆರು ಸಾವಿರ ಓಟ್ ಕೊಟ್ಬಿಟ್ಟು ಮೂರುವರೆ ಲಕ್ಷ ರೂಪಾಯಿ ವೆಚ್ಚ ತೋರಿಸ್ತೀರಾ ಮಾಡ್ತೀರಾ ಅಂತ. ಮಂಜುಂದೇ ಒಂದು ಪಾರ್ಟಿ, ಇವಂದೇ ಒಂದು ಪಾರ್ಟಿ ಇರ್ತದೆ. ಅವ್ರು ಐದು ಸಾವಿರ ಕೊಡೋನು ಐದು ಸಾವಿರ ಕೊಡ್ತಾನೆ, ನಾನು ಏನು ಕೊಡಲ್ಲ, ಹನ್ನೆರಡು ರೂಪಾಯಿಯೂ ಕೊಡಲ್ಲ. ನಾನು ಪ್ರೀತಿ ಇದ್ರೆ ಹಾಕ್ಬೋದು, ಇಲ್ಲ ಇಲ್ಲ ಅಂತ ಹೇಳ್ಬೋದು. ಅದರ ಪ್ರಕಾರ ನಾನು ವ್ಯವಸ್ಥೆ ಮಾಡ್ಕೊಂಡು ಹೋಗಿದ್ದೀನಿ. ಇನ್ನು ಮುಂದೆ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತೀವಿ. ಯಾವುದೇ ತಂಟೆ ತಕರಾರು ಯಾವುದಿಲ್ಲ. ಇಪ್ಪತ್ತೈದು ವರ್ಷ ನಾನು ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೀನಿ.
ನಿಮ್ಮ ಹೆಸರು?